ಮನೆ ಕಟ್ಟುವಾಗ ಕೆಲವೊಂದಷ್ಟು ಅಂಶಗಳನ್ನು ಎಲ್ಲರೂ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಅದನ್ನ ಇಟ್ಕೊಂಡೇ ಎಲ್ಲರೂ ಮನೆಯನ್ನು ಕಟ್ಟುತ್ತಾರೆ. ಈಗ ಒಂದು ಮನೆ ಕಟ್ಟುವಾಗ ಹೆಂಗನಂಗೆ ಕಟ್ಟೋದಿಲ್ಲ, ಅದನ್ನು ಒಂದು ಪ್ಲ್ಯಾನ್ ಫಸ್ಟು ಮಾಡ್ಕೋತಾರೆ. ಆ ಪ್ಲ್ಯಾನ್ ಮುಖಾಂತರನೇ ಮನೆಯನ್ನು ಕಟ್ಟೋದು. ಒಬ್ಬ ಆರ್ಕಿಟೆಕ್ಟ್ ಪ್ಲ್ಯಾನೆಲ್ಲ ಇರುತ್ತೆ. ಹಾಗೆ ಹೆಂಗಂದ್ರಂಗೆ ಯಾವ ದಿಕ್ಕಿಗೆ ಏನು ಬೇಕೋ ನಮಗಿಷ್ಟ ಅಂತ ಹೇಳ್ಬಿಟ್ಟು ಹೆಂಗಂದಂಗೆ ಯಾರೂ ಮನೆ ಕಟ್ಕೊಳೋದಿಲ್ಲ. ಯಾವ ದಿಕ್ಕಿಗೆ ಇದೇ ದಿಕ್ಕಿಗೆ ಈ ಕೋಣೆಯೇ ಬರಬೇಕು ಅನ್ನೋದೊಂದು ವಾಸ್ತು ನಿಯಮದಲ್ಲಿ ಇದೆ. ಆ ವಾಸ್ತು ನಿಯಮದ ಪ್ರಕಾರನೇ ಎಲ್ಲರೂ ಮನೆಯನ್ನು ಕಟ್ಟೋದು. ಹಾಗೆ ನಾ ಎಲ್ಲರ ಮನೆಯಲ್ಲೂ ದೇವ್ರ ಮನೆ ಇದ್ದೇ ಇರುತ್ತೆ. ಆ ದೇವ್ರ ಮನೆ ಯಾವ ದಿಕ್ಕಿಗೆ ಇರಬೇಕು ಅಂದರೆ ಈಶಾನ್ಯ ದಿಕ್ಕಿಗೆ ಇರಬೇಕಾಗತ್ತೆ. ಪ್ರತಿನಿತ್ಯ ಎಲ್ಲರ ಹೊಟ್ಟೆಯ ಹಸಿವನ್ನು ನೀಗಿಸುವಂತಹ ಮನೆ ಯಾವುದು ಅಂದರೆ ಅಡುಗೆ ಮನೆ. ಆ ಅಡುಗೆ ಮನೆ ಯಾವಾಗಲೂ ಆಗ್ನೇಯ ದಿಕ್ಕಿಗೆ ಇರಬೇಕಾಗತ್ತೆ. ಹಾಗೆ ನಾವು ಊಟ ಮಾಡುವಂಥ ಊಟದ ಮನೆ ಅಂದರೆ ಡೈನಿಂಗ್ ಹಾಲ್ ಏನಂತೀವಿ, ಅದು ಯಾವಾಗಲೂ ಪಶ್ಚಿಮ ದಿಕ್ಕಿಗೆ ಇರಬೇಕಾಗತ್ತೆ. ದನ ಪಶುಗಳನ್ನು ಸಾಕುವಂತಹ ಮನೆ ಯಾವಾಗಲೂ ವಾಯುವ್ಯ ದಿಕ್ಕಿಗೆ ಇರಬೇಕಾಗತ್ತೆ. ಹಾಗೆ ನಾವು ಊರುಗಳ ಕಡೆಯಲ್ಲಾದರೆ ಈ ಹೊಲಗೇಯಕ್ಕೆಲ್ಲ ನಾವು ಸಲಕರಣೆಗಳನ್ನು ಉಪಯೋಗಿಸ್ತೀವಲ್ಲ, ಅದನ್ನೆಲ್ಲ ಯಾವ ದಿಕ್ಕಿಗೆ ಇಟ್ಕೋಬೇಕು ಅಂದರೆ ನೈಋತ್ಯ ದಿಕ್ಕಿಗೆ ಇಡಬೇಕಾಗುತ್ತೆ. ಹಾಗೆ ಮಲಗುವ ಕೋಣೆ ಅಂದರೆ ಬೆಡ್ರೂಮು ಯಾವಾಗಲೂ ದಕ್ಷಿಣ ದಿಕ್ಕಿಗೆ ಇರಬೇಕಾಗತ್ತೆ. ಹಾಗೆ ಬಚ್ಚಲ ಮನೆ, ಎಲ್ಲರ ಮನೆಯಲ್ಲೂ ಬಚ್ಚಲ ಮನೆ, ಸ್ನಾನದ ಮನೆ ಇದ್ದೇ ಇರುತ್ತೆ. ಅದು ಯಾವಾಗಲೂ ಪೂರ್ವ ದಿಕ್ಕಿಗೆ ಇರಬೇಕಾಗತ್ತೆ. ಹಾಗೆ ಹಣ, ಬಂಗಾರ, ಒಡವೆ ಇದನ್ನು ಯಾವ ದಿಕ್ಕಿಗೆ ಇಡಬೇಕು ಅಂದರೆ ಉತ್ತರ ದಿಕ್ಕಿಗೆ ಇಡಬೇಕಾಗುತ್ತೆ. ಹಾಲು ಮೊಸರಿಡುವ ಮನೆ ಯಾವಾಗಲೂ ಪೂರ್ವ ಅಥವಾ ಆಗ್ನೇಯ ಮಧ್ಯಭಾಗದಲ್ಲಿ ಇರಬೇಕಾಗತ್ತೆ. ಹಾಗೆ ಈ ಸ್ಟೋರೇಜ್ ರೂಮ್, ನಾವು ಈ ಗ್ರೈನ್ಸ್ ಎಲ್ಲ ಸ್ಟೋರ್ ಮಾಡ್ಕೋತೀವಲ್ಲ, ಆ ರೂಮ್ ಯಾವಾಗಲೂ ಪೂರ್ವ ಆಗ್ನೇಯ ಮಧ್ಯಭಾಗದಲ್ಲಿ ಇರಬೇಕಾಗತ್ತೆ. ಹಾಗೆ ಮಕ್ಕಳು ಓದಲಿಕ್ಕೆ ಬಳಸುವಂತಹ ಈ ರೀಡಿಂಗ್ ರೂಮ್ ಅಂದರೆ ಓದುವ ಮನೆ ಏನಿದೆಯೋ ಅದು ಯಾವಾಗಲೂ ಪಶ್ಚಿಮ ನೈಋತ್ಯಗಳ ನಡುವೆ ಈ ಒಂದು ರೂಮ್ ಬರಬೇಕಾಗತ್ತೆ. ಹಾಗೆ ಈ ಪಾಯಿಖಾನೆ ಅಂದರೆ ಟಾಯ್ಲೆಟ್ ರೂಮ್ ಏನು ನಾವು ಮಾಡ್ಕೋತೀವಿ ಮನೇಲಿ, ಅದು ಯಾವಾಗಲೂ ದಕ್ಷಿಣ ನೈಋತ್ಯಗಳ ನಡುವೆ ಇರಬೇಕಾಗತ್ತೆ. ಹಾಗೆ ಕ್ರೀಡಾಗಾರ ಅಂದರೆ ಇದು ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಿದ್ದು. ಸ್ಪೋರ್ಟ್ಸ್ದೇನು ನೀವೆಲ್ಲ ಥಿಂಗ್ಸ್ ಇಟ್ಕೊತೀರಲ್ಲ, ಆ ರೂಮ್ ಯಾವಾಗಲೂ ವಾಯುವ್ಯ ಉತ್ತರದ ಮಧ್ಯಭಾಗದಲ್ಲಿ ಬರಬೇಕಾಗತ್ತೆ. ಹಾಗೆ ಔಷಧಾಲಯ, ಇದು ಆಸ್ಪತ್ರೆಗಳಿಗೆ ಸಂಬಂಧಿಸಿದ್ದು. ಆಸ್ಪತ್ರೆಗಳಲ್ಲಿ ಮೆಡಿಕಲ್ ಸ್ಟೋರ್ ಎಲ್ಲ ಇರುತ್ತಲ್ಲ, ಆ ಒಂದು ಸ್ಟೋ ಮೆಡಿಕಲ್ ಸ್ಟೋರ್ ಯಾವಾಗಲೂ ಉತ್ತರ ಈಶಾನ್ಯದ ನಡುವೆ ಇರಬೇಕಾಗತ್ತೆ. ಹಾಗೆ ಇದು ಹೆರಿಗೆ ಮನೆ ಅಂತೀವಲ್ಲ, ಇದು ಆಸ್ಪತ್ರೆಗೆ ರಿಲೇಟೆಡ್ ಇದು. ಈ ಹೆರಿಗೆ ಮನೆ ಯಾವಾಗಲೂ ಪೂರ್ವ ಈಶಾನ್ಯದ ನಡುವೆ ಇರಬೇಕಾಗತ್ತೆ.
ಇದಾಗಿತ್ತು ದಿಕ್ಕುಗಳ ಪರಿಚಯ. ಈಗ ವಾಸ್ತು ವಿನ್ಯಾಸದಲ್ಲಿ ಗಮನಿಸಬೇಕಾದಂತಹ ಕೆಲವು ಅಂಶಗಳಿದ್ದಾವೆ, ಅದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದನೇದು, ಮನೆ ಕಟ್ಟಲು ಉತ್ತಮವಾದ ತಿಂಗಳುಗಳು. ಮನೆ ಕಟ್ಟೋದು ಯಾವ್ಯಾವ ತಿಂಗಳೆಲ್ಲ ನಾವು ಮನೆಯನ್ನು ಕಟ್ಟೋದಕ್ಕೆ ಬರೋದಿಲ್ಲ, ಅದನ್ನು ಕೆಲವೊಂದು ತಿಂಗಳುಗಳಲ್ಲಿ ಮಾತ್ರನೇ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಸಾಧ್ಯ. ಆ ಉತ್ತಮವಾದ ತಿಂಗಳುಗಳು ಯಾವುವು ಅಂದರೆ ಚೈತ್ರ, ವೈಶಾಖ, ಶ್ರಾವಣ ಮಾಸ, ಅಶ್ವಯುಜ, ಕಾರ್ತೀಕ, ಮಾಘ ಮಾಸ, ಫಾಲ್ಗುಣ ಮಾಸಗಳು. ಈ ಮಾಸಗಳಲ್ಲಿ ಮನೆ ಕಟ್ಟಲು ತುಂಬ ಉತ್ತಮವಾದ ತಿಂಗಳು ಅಂತ ಪರಿಗಣಿಸಲಾಗಿದೆ. ಹಾಗೆ ಎಲ್ಲಿ ಮನೆ ಕಟ್ಟಬಾರ್ದು ಅಂದರೆ ದೇವಸ್ಥಾನದ ಪಕ್ಕ, ಹಾಗೆ ಆಲದ ಮರದ ಸಮೀಪ, ಹಾಗೆ ಹೆಚ್ಚು ಮರಳಿರುವಂತಹ ಪ್ರದೇಶಗಳಲ್ಲಿ ಮನೆಯನ್ನು ಕಟ್ಟಬಾರ್ದು. ಹಾಗೆ ಸ್ಮಶಾನದ ಹತ್ತಿರ ಕೂಡ ಮನೆಯನ್ನು ಕಟ್ಟೋದಕ್ಕೆ ಯೋಗ್ಯವಾದ ಪ್ರದೇಶ ಅಲ್ಲ. ಹಾಗೆ ಇದು ಹುತ್ತಗಳಿರುವಂತಹ ಪ್ರದೇಶದಲ್ಲೂ ಕೂಡ ಮನೆಯನ್ನು ಕಟ್ಟಬಾರ್ದು. ಹಾಗೆ ಸಂಧಿ ಪ್ರದೇಶದಲ್ಲೂ ಕೂಡ ಮನೆ ಕಟ್ಟಬಾರ್ದು. ಹಾಗೆ ಮನೆ ಕಟ್ಟಲಿಕ್ಕೆ ಯಾವ್ಯಾವ ಮರಗಳು ಉಪಯೋಗಿಸ್ಬೇಕು ಅಂದರೆ ಶ್ರೀಗಂಧ ಮರ, ತೇಗ, ದೇವದಾರು, ಸೀಸಮ್, ಮತ್ತಿ, ಬಿಳಿ ಮತ್ತಿ, ಹೊಂಗೆ, ನಂದಿ ಈ ರೀತಿಯ ಮರಗಳು ತುಂಬಾ ಶ್ರೇಷ್ಠ ಆಗಿದೆ. ಯಾವ್ಯಾವುದು ಉಪಯೋಗಿಸ್ಬಾರ್ದು ಅಂದರೆ ಹಾಲು ಮರ, ಹಗುರ ಮರಗಳು, ಸುಟ್ಟ ಮರ, ಹುಳ ತಿಂದ ಮರಗಳು, ಮುಳ್ಳುಗಳಿರುವಂತಹ ಮರಗಳನ್ನು ಉಪಯೋಗಿಸಬಾರ್ದು. ಹಾಗೆ ಮನೆ ಬಾಗಿಲುಗಳಿಗೆ ಇಂತಿಷ್ಟು ಸಂಖ್ಯೆಯೇ ಇರಬೇಕು, ಹಾಗೆ ಈ ದಿಕ್ಕಲ್ಲೇ ಇರಬೇಕು ಅಂತ ಒಂದು ನಿಯಮ ಕೂಡ ಇದೆ. ಅದೇ ದಿಕ್ಕಲ್ಲೇ ಮುಖ್ಯ ದ್ವಾರ, ಮನೆಯ ಮುಖ್ಯ ದ್ವಾರನ ಅದೇ ದಿಕ್ಕಿಗೆ ಇಡಬೇಕು. ಹಾಗೆ ಮನಸ್ಸೋ ಇಚ್ಛೆ ನಮ್ಮ ಇಷ್ಟಕ್ಕೆ ತಕ್ಕಂತೆ ಎಷ್ಟೋ ಬಾಗಿಲುಗಳನ್ನು ಇಡೋದಕ್ಕೆ ಬರೋದಿಲ್ಲ. ಅದಕ್ಕೂ ಒಂದು ವಾಸ್ತುಶಾಸ್ತ್ರದಲ್ಲಿ ನಿಯಮ ಅಂತ ಇದೆ. ಹೇಗೆ ಅಂದರೆ ಸಾಮಾನ್ಯವಾಗಿ ಯಾವಾಗಲೂ ಮುಖ್ಯ ದ್ವಾರನ ಪೂರ್ವ ದಿಕ್ಕಿಗೆ, ಪಶ್ಚಿಮ ದಿಕ್ಕಿಗೆ ಮತ್ತು ಉತ್ತರ ದಿಕ್ಕಿಗೆ ಮನೆಯ ಎದುರು ಬಾಗಿಲನ್ನು ಸ್ಥಾಪಿಸ್ತಾರೆ. ಹಾಗೆ ಬಾಗಿಲುಗಳ ಸಂಖ್ಯೆ ಕೂಡ ವಿಷಮ ಸಂಖ್ಯೆಯಾಗಿರಬೇಕಾಗತ್ತೆ. ಹಾಗೆ ಮನೆ ಕಟ್ಟುವ ಸ್ಥಳವನ್ನು ಒಂದಿಡಿ ಅಗೆದು ಭೂಶೋಧನೆಯನ್ನು ಮಾಡಿ ಪರೀಕ್ಷಿಸಬೇಕು. ಪುನಃ ತುಂಬಿದಾಗ ಮಣ್ಣು ಹೆಚ್ಚಾದರೆ ಉತ್ತಮ. ಮನೆಗಾಗಿ ನೆಲ ಅಗೆದಾಗ ಏನಾದರೂ ನಿಮಗೆ ಲೋಹ, ಇಟ್ಟಿಗೆ, ಹಣ, ಕಲ್ಲು, ಮರದ ಬುಡ ಸಿಕ್ಕರೆ ಅದು ತುಂಬ ಉತ್ತಮ. ಹಾವು, ಚೇಳು, ಎಲುಬು, ಬೂದಿ, ಇದ್ದಲು ಇವೇನಾದ ಇಂತಹ ವಸ್ತುಗಳು ಏನಾದರೂ ಸಿಕ್ಕಿದ್ರೆ ನಿಮಗೆ ಅದು ಅಶುಭ ಅಂತ ನೀವು ಪರಿಗಣಿಸಬೇಕಾಗತ್ತೆ. ಹಾಗೆ ಗೃಹ ಪ್ರವೇಶಕ್ಕೆ ಯೋಗ್ಯವಾದ ವಾರ, ತಿಥಿ, ನಕ್ಷತ್ರ ನಾನು ತಿಳಿಸ್ಕೊಡ್ತೀನಿ. ರವಿವಾರ ಮತ್ತು ಮಂಗಳವಾರ ಬಿಟ್ಟು ಉಳಿದ ವಾರಗಳು ತುಂಬಾ ಒಳ್ಳೆಯದು. ಹಾಗೆ ಚತುರ್ಥಿ, ನವಮಿ, ಚತುರ್ದಶಿ, ಅಮಾವಾಸ್ಯೆಯನ್ನು ಬಿಟ್ಟು ಬೇರೆ ತಿಥಿಗಳಲ್ಲಿ ನೀವು ಗೃಹ ಪ್ರವೇಶನ ಮಾಡ್ಕೋಬೋದು.
ಹಾಗೆ ಉತ್ತರ, ಉತ್ತರಾಷಾಢ, ಉತ್ತರ ಭಾದ್ರಪದ, ಮೃಗಶಿರ, ರೋಹಿಣಿ, ಪುಷ್ಯ, ಅನುರಾಧ, ಹಸ್ತ, ಚಿತ್ತ, ಸ್ವಾತಿ, ಧನಿಷ್ಠ, ಶತತಾರ, ರೇವತಿ ನಕ್ಷತ್ರಗಳು ಗೃಹ ಪ್ರವೇಶ ಮಾಡೋದಕ್ಕೆ ತುಂಬಾ ಉತ್ತಮವಾದ ನಕ್ಷತ್ರಗಳು ಅಂತ ಹೇಳ್ಬಹುದು. ಹಾಗೆ ಮನೆ ಕಟ್ಟುವಾಗ ಕೆಲವೊಂದಿಷ್ಟು ಅಂಶಗಳನ್ನು ಗಮನಿಸಬೇಕು, ಅದನ್ನು ತಿಳಿಸ್ಕೊಡ್ತೀನಿ. ಒಂದನೇದೇನು ಅಂದರೆ, ಮನೆ ಶಾಶ್ವತ ನಿರ್ಮಾಣ ಆಗಿರೋದ್ರಿಂದ ಶುಭ ಮುಹೂರ್ತದಲ್ಲೇ ನೀವು ಆರಂಭಿಸಬೇಕಾಗುತ್ತೆ. ಎರಡನೇದು, ಗುರು ಶುಕ್ರರ ಹಸ್ತವಿದ್ದಾಗಲೇ ಆರಂಭಿಸಬೇಕು. ಮೂರನೇದು, ವಾಸ್ತುಶಾಸ್ತ್ರದಂತೆ ಮೊದಲೇ ವಿಚಾರ ಮಾಡಿ ಕೆಲಸವನ್ನು ಆರಂಭಿಸಬೇಕು. ಹಾಗೆ ನಾಲ್ಕನೇದಾಗಿ, ಗಾಳಿ ಬೆಳಕು ಉತ್ತಮವಾಗಿರುವಂತೆ ಕಿಟಕಿ ಬಾಗಿಲುಗಳನ್ನು ಇಡಬೇಕಾಗತ್ತೆ. ಹಾಗೆ ಐದನೇದಾಗಿ, ಮನೆಗೆ ವಾಸ್ತು ಪುರುಷನೇ ಅಧಿಪತಿ. ಆದುದರಿಂದ ವಾಸ್ತು ಪುರುಷ ಬಲವಿದ್ದಾಗ ಮಾತ್ರ ನೀವು ಮನೆ ಕಟ್ಟುವಂತಹ ಕಾರ್ಯವನ್ನು ಆರಂಭಿಸಬೇಕಾಗತ್ತೆ. ಆರನೇದಾಗಿ, ರೋಗಿಗಳ ಹತ್ತಿರ, ದಿವಾಳಿಕೋರರ ಹತ್ತಿರ, ಹಾಗೆ ಅಪರಾಧಿಗಳ ಹತ್ತಿರ ನೀವು ಎಂದೂ ಮನೆಯನ್ನು ಖರೀದಿಸಬಾರದು. ಹಾಗೆ ಏಳನೇದಾಗಿ, ನೀವು ಕಟ್ಟುವಂತಹ ಮನೆ ಯಾವಾಗಲೂ ಚೌಕಾಕಾರ ಅಥವಾ ಆಯತಾಕಾರದಲ್ಲಿ ನೀವು ಮನೆಯನ್ನು ಕಟ್ಟಬೇಕು. ಹಾಗೆ ಈ ತ್ರಿಭುಜಾಕಾರ ಆ ಥರ ಯಾವುದೇ ಶೇಪಲ್ಲಿ ನೀವು ಮನೆಯನ್ನು ಕಟ್ಟಬಾರದು. ಹಾಗೆ ಎಂಟನೇ ಪಾಯಿಂಟ್ ಏನು ಅಂದರೆ, ರಸ್ತೆ ಮನೆಯ ಪೂರ್ವಕ್ಕೆ ಅಥವಾ ಯಾವಾಗಲೂ ಉತ್ತರಕ್ಕೆ ಇರಬೇಕಾಗತ್ತೆ. ಹಾಗೆ ಒಂಬತ್ತನೇ ಪಾಯಿಂಟ್ ಏನು ಅಂದರೆ, ರಾಜಯೋಗ, ಅಮೃತ ಸಿದ್ಧ ಯೋಗ ಇದ್ದಾಗ ನೀವು ಮಾತ್ರನೇ ನೀವು ಮನೆ ಕಟ್ಟುವಂತಹ ಕ ಕೆಲಸಕ್ಕೆ ನೀವು ಕೈ ಹಾಕಬೇಕಾಗತ್ತೆ. ಹಾಗೆ ಕೊನೆಯದು ಮತ್ತು ಹತ್ತನೇ ಪಾಯಿಂಟ್ ಏನು ಅಂದರೆ, ನಿಮ್ಮ ಮನೆಯ ಪಾಯ ಯಾವಾಗಲೂ ತುಂಬಾ ಬಲಿಷ್ಠವಾಗಿರೋ ಹಾಗೆ ನೋಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಪಾಯ ತುಂಬ ಸದೃಢವಾಗಿದ್ದಾಗ ನಿಮ್ಮ ಮನೆ ಹೆಚ್ಚು ಕಾಲ, ಅಂದರೆ ದೀರ್ಘಕಾಲ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗೆ ದೃಢವಾದ ಪಾಯ ಮೇಲೆ ನೀವು ಮನೆಯನ್ನು ಕಟ್ಟಿದ್ರೆ ತುಂಬಾ ಹೆಚ್ಚು ದಿನಗಳ ತನಕ ನಿಮ್ಮ ಮನೆ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಕೆಲವೊಂದಷ್ಟು ಜನಕ್ಕಾದರೂ ಒಳ್ಳೆ ಉಪಯುಕ್ತ ಆಗಲಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ತಾರೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.